ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RK TVಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಕರ್ನಾಟಕ ರತ್ನ appu ಅಭಿಮಾನಿ ಬಳಗದವರು ಭಟ್ಕಳದ ಬಸ್ ನಿಲ್ದಾಣದ ಎದುರಿಗೆ appu ಭಾವಚಿತ್ರದ ಮುಂದೆ ಕೇಕ್ ಕತ್ತರಿಸುವ ಮೂಲಕ appu 50ನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. puneethrajkumar ಅವರ ಅಭಿಮಾನಿಗಳು ಇಲ್ಲಿಗೆ ಆಗಮಿಸಿ ರಕ್ತದಾನ ಮಾಡುವ ಮೂಲಕ ಅಪ್ಪುವಿನ ಒಳ್ಳೆಯ ಕಾರ್ಯವನ್ನು ಸ್ಮರಿಸಿದರು. ಅದೇ ರೀತಿ ಈ ದಿನ ಮಧ್ಯಾಹ್ನ 1 ಗಂಟೆಯಿಂದ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿದ್ದು ತುಂಬ ವಿಶೇಷವಾಗಿತ್ತು.
ಫೋಟೋ ಅಣ್ಣ, ಫೋಟೋ ಕ್ರಾಸ್ ಆಯ್ತು ನೋಡು ಸರ್, ಒಂಚೂರು ಫೋಟೋ ಕ್ರಾಸ್ ಆಯ್ತು ಗಾಡಿ.
ಸರಿ ಅದು ಮತ್ತೆ ಕ್ರಾಸ್ ಇಲ್ಲ, ಕರೆಕ್ಟ್.
ಕರೆಕ್ಟ್ ಅಲ್ಲ?
ಸರಿ ಸರಿ.
ಎಲ್ಲರಿಗೂ ಸರಿ.
Happy birthday to you.
ಬಾ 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 ಇಲ್ಲಿ ಬಾ.
appu ಅಭಿಮಾನಿ ಬಳಗದ ಪ್ರಮುಖರಾದ ತಿಮ್ಮಯ್ಯ ನಾಯ್ಕ್ ಇವರು ಈ ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಇವತ್ತು ಇವತ್ತು 50ನೇ ವರ್ಷದ appu ಅವರ ಒಂದು ಹುಟ್ಟುಹಬ್ಬ ದಿನಾಚರಣೆ ಆಚರಿಸುತ್ತಿದ್ದೇವೆ.
ಒಂದು ನಿಮಿಷ, ಒಂದು ನಿಮಿಷ, ಗಟ್ಟಿ ಹೇಳಿ.
ಎಲ್ಲ ಪುನೀತ್ ಅಭಿಮಾನಿಗಳು ಸೇರಿ ಇವತ್ತು bhatkal ತಾಲೂಕಿನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎದುರಿಗೆ ಕಾರ್ ಸ್ಟ್ಯಾಂಡ್ ಅಲ್ಲಿ ನಾವು appu ಹಬ್ಬನ ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಒಂದು ಧನ್ಯವಾದ ತಿಳಿಸ್ತೀನಿ. ಹಾಗೆ ಏನ್ ವಿಶೇಷ ಏನಂದ್ರೆ, appu ಅವ್ರ ಜೊತೆ ಇರಬೇಕು, ನಮ್ಮ ಜೊತೆ ಇರಬೇಕು, ನಮ್ಮ ಜೊತೆಲಿ ಇದಕ್ಕೋಸ್ಕರ ಇವತ್ತು appu ಅವನ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದೇವೆ. ಅದು ದಿನ ಅದಕ್ಕೋಸ್ಕರ ಆ ದಿನ ನೆನಪಿಗೋಸ್ಕರ ಅನ್ನದಾನ ಮತ್ತು ರಕ್ತದಾನ ಕೂಡ ಮಾಡ್ತಾ ಇದ್ದೇವೆ. ಯಾಕಂದ್ರೆ appu ಅವ್ರು ಹಲವಾರು ಸೇವೆಗಳು ಮಾಡಿ ಕಾಣದಂತ ಕೈಗೆ ತೋರ್ಸ್ಕೊಂಡು ಹೋಗಿದ್ದಾರೆ. ಆದ್ರೆ ನಾವೆಲ್ಲ ಕಣ್ಣಿಗೆ ತೋರ್ಸ್ಕೊಳ್ತಿದ್ದೇವೆ. ಯಾಕಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಏನೋ ಒಂದು ತೋರ್ಸಿಲ್ಲ ಆದ್ರೆ ಏನು ಲಾಭ ಇಲ್ಲ. ಮುಂದಿನ ಫ್ಯೂಚರ್ ನಮ್ಗಲ್ಲ, ಮುಂದಿನ ಪೀಳಿಗೋಸ್ಕರ ನಾವು ಮಾಡಿದ್ರೆ ಇನ್ನೊಬ್ರು ನಡ್ಸ್ಕೊಂಡು ಹೋಗ್ಲಿ ಎಂಬುದಕ್ಕೋಸ್ಕರ ಇವತ್ತು appu ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಹಾಗೆ ಅನ್ನದ ರಕ್ತದಾನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ
appu ಬಾಸ್ಗೆ.
ನಿಮ್ಮ ಹೆಸರು?
puneethrajkumar ಹುಟ್ಟದ
ಗಟ್ಟಿ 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 ಹೇಳಿ.
ಜೋರ್ ಮಾತು.
ಇಂದು ನಮ್ಮ puneethrajkumar ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಇವರು ಅಭಿಮಾನಿ ಬಳಗ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ನಮ್ಮ ಜಯಮಾರುತಿ ರಕ್ತ ಶಿಬಿರದಿಂದ ಕೂಡ ಇನ್ನೂ ಕೂಡ ತುಂಬ ರೀತಿಯಿಂದ ನಾವು ರಕ್ತದಾನ ಮಾಡ್ತಾ ಬಂದಿದ್ದೇವೆ. ಹಿಂದಿನ ಇದರಲ್ಲೂ ಕೂಡ ಮುಂದೆ ಕೂಡ ಮಾಡ್ತಿದ್ದೇವೆ. ಯಾರಿಗೆ ಕೂಡ ನೀವು ಹೆಲ್ಪ್ ಬೇಕಾದರೆ ರಕ್ತದಾನ ಎನಿ ಟೈಮ್ ನಮ್ಗೆ ಕಾಲ್ ಮಾಡಿ, ಅದಕ್ಕೆ ನಾವು ಸ್ಪಂದಿಸ್ತೇವೆ. ಬ್ಲಡ್ ರಕ್ತದ ಬೇಕಂತ ಹೇಳಿದ್ರೆ ಅವಶ್ಯಕತೆ ಇದ್ದರೆ ನಾವು ಖಂಡಿತವಾಗಿ ಅದಕ್ಕೆ ಸ್ಪಂದಿಸ್ತೇವೆ.
ಯಾರಿಗಾದ್ರೂ ರಕ್ತದ ಅವಶ್ಯಕತೆ ಇದ್ರೆ ನಿಮ್ಮನ್ನ ಸಂಪರ್ಕ ಮಾಡ್ರೆ.
ನಾವು ನಮ್ಮನ್ನು ಸಂಪರ್ಕ ಮಾಡಿದರೆ ಸ್ಪಂದಿಸ್ತೇನೆ ಖಂಡಿತವಾಗಿ. ಧನ್ಯವಾದ.
ತುಂಬ ವೆರಿ ನನ್ನ ಹೆಸರು, ನಾನು ಡಾಕ್ಟರ್ ನಾರಾಯಣ್ ಮುಡ್ಲಗಿರಿ ಅಂತ.
ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ.
I am very much thankful, very grateful for the this thing, for the society that called us.
ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ಅವರು ಕನ್ನಡ.
ನಮಗೆ ಇಲ್ಲಿ ಕರೀಲಿಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ರಕ್ತದಾನ ಒಂದು ತುಂಬ ದೊಡ್ಡ ನಾವು ದಾನ ಅಂತ ಹೇಳ್ತೀವಿ. ಅದರಿಂದ ಮೂರು ಜೀವಗಳನ್ನು ನಾವು ಸೇವ್ ಉಳಿಸಬಹುದು. ಇದರಿಂದ ನಮಗೆ ಕೊಲೆಸ್ಟ್ರಾಲ್, BP, sugar ಇದೆಲ್ಲ ಕಂಟ್ರೋಲಲ್ಲಿ ನಾವು ಇದು ಮಾಡಿಸ್ಬೋದು. ಮತ್ತು ಇವತ್ತು ನಮಗೆ ಇಲ್ಲಿ ಕರೀಲಿಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮ್ಮ ಎಮರ್ಜೆನ್ಸಿ ಏನಾದರೂ ಇದ್ದಾವಾಗ ನಮಗೆ ಏನಾದರೂ ಸಂಪರ್ಕ ಮಾಡ್ಬೋದು. ಬಾಳು ಅವರು ನಮ್ಮ ಟೀಮ್ ಇದ್ದಾರೆ, ಸಲ್ಲ ಸಿಸ್ಟರ್ ಅಂತ, ವಸಂತ್ ಅಂತ ಇದ್ದಾರೆ, ಜಯಂತ್ ಮತ್ತು
ಗಣೇಶ್.
ಪಾರ್ವತಿ, ಇವರು ನಮ್ಮ ಕಂಪ್ಲೀಟ್ ಟೀಮು. ಮತ್ತು ನಮ್ಮ ಎಲ್ಲ ಸಲುವಾಗಿ ನಮ್ಮ ಡೋನರ್ಸ್ಗಳಿಗೆ ತುಂಬ ತುಂಬ thanks, ನಮ್ಗೆ ತುಂಬ ಧನ್ಯವಾದಗಳು. ಯಾಕಂದರೆ ಅವರಿಂದನೇ ನಮ್ಮ ಬ್ಲಡ್ ಬ್ಯಾಂಕ್ ಮತ್ತು ಎಲ್ಲ ಅವರಿಗೆ ನಮಗೆ ಹೆಲ್ಪ್ ಆಗತ್ತೆ.
ಈಗ ಎಷ್ಟು ಯೂನಿಟ್ ಬಂತು? ಈಗಾಗಲೇ ಎಷ್ಟು ದಾನಿಗಳು ಬಂದಿದ್ರು?
ಇವಾಗ 37 ಆಗಿದೆ, 37 ಆಗಿದೆ, ಮತ್ತೆ ಬರ್ತಾ ಇದ್ದಾರೆ. ಸೊ ನಮ್ಮ ಗೋಲ್ ಅರೌಂಡ್ 50 to 60 ತನಕ, 100 ತನಕ ಇದೆ. ಎಷ್ಟು ಬರ್ತಾರೆ ಅಷ್ಟು ತುಂಬ ಒಳ್ಳೆಯದು ಅಂತ. Thank you very much.
ಧನ್ಯವಾದ.
ಸರ್ ಅಲ್ಲಿ ತಗೋ, ಅನ್ನ ಕೊಡೊಂದು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.